ಹಾಯ್ ಹಲೋ ನಮಸ್ಕಾರ, welcome back to our YouTube channel Muttu Pradee Kannada vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಬೇವಿಗಿನ್ನ ಬೆಲ್ಲನೇ ಜಾಸ್ತಿ ಇರಲಿ ಅಂತ ಹೇಳ್ತಾ ಇವತ್ತಿನ ಯುಗಾದಿ ಹಬ್ಬದ ವ್ಲಾಗ್ನ ನೋಡ್ಕೊಂಬನ್ನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಹೋಗುತ್ತೆ ಅಂತ ನೋಡೋಣ ಬನ್ನಿ. ಒಂದ್ಸಲ ನೋಡ್ಕೊಂಡು ಬನ್ನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾರ್ಮಲ್ ಆ್ಯಸ್ ಯೂಶ್ವಲ್ ಏನೂ ಇಲ್ಲ, ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ತುಳಸಿಗೆಲ್ಲ ರೆಡಿ ಮಾಡಿ ಹೊಸ್ಲುಗೆಲ್ಲ ಈ ಥರ ಇಟ್ಟು ಮಾಮೂಲಿ ತೋರಣ ಎಲ್ಲ ಕಟ್ಟಿದ್ದೀವಿ. ಹಾಗೆ ಇಲ್ಲೊಂದು ದೇವ್ರ ಫೋಟೋ ಹಾಕ್ಕೊಂಡಿದ್ದೀವಿ, ನೋಡ್ತಾ ಇರ್ಬೋದು. ಇದೆ ಮತ್ತು ನಮ್ಮದೊಂದು ಪುಟಾಣಿ ದೇವ್ರ ಮನೆಗೊಂದು ಹಾಕ್ ಕಟ್ಟಿದ್ದೀವಿ. ಮತ್ತು ಬೇವು ಬೆಲ್ಲ ಹಾಕಿ ಈ ಥರ ಸಿಂಪಲ್ ಸೆಲೆಬ್ರೇಷನ್ ಮಾಡಿದ್ದೀವಿ, ನೋಡ್ತಾ ಇರ್ಬೋದು. ಇಷ್ಟೇ. ಕೆಳಗಿಳಿಸಿ ಅವಳನ್ನ, ಇಳಿ ಕೆಳಗಡೆ ಚಿನ್ನು ಬಾ. ಎಲ್ಲ ಇಲ್ಲೆಲ್ಲ ಕಟ್ಟಿದ್ದಾರೆ, ಇದೆಲ್ಲ ರೆಡಿ ಆಗಿದೆ, ಎಲ್ಲ ಕಟ್ಟಿದ್ದಾರೆ.
ಇಲ್ಲೋಳಿ
ಚಿನ್ನು ಇಳಿಯಪ್ಪ, ಬಿದ್ದೋಯ್ತ್ಯಾ?
ಇಲ್ಲೋಳಿ ಗಿಡ
ಏನು ಗಿಡ ಏನು ಹಚ್ಕೊಂಡಿದ್ಯಾ?
ಅನ್ನ ಹಾಂ
ಎಣ್ಣೆ ಏಕೆ, ಏನಕ್ಕೆ ಹಚ್ಕೊಂಡಿರೋದು?
ಮಕ್ಕಳಿಗೆ ಎಣ್ಣೆ.
ಮಕ್ಕಕ್ಕೆ. ಹ್ಯಾಪಿ ಯುಗಾದಿ ಹೇಳು
ಆಪಲ್ ಗಾಡಿ ಎಲ್ರಿಗೂ
ಎಲ್ರಿಗೂ. ಬೇವು ಬೆಲ್ಲ. ಅದಕ್ಕೆ ಇಳಿ ಕೆಳಗಡೆ ಹೊಡೆದ್ರೆ
ಇದೇನು?
ಸಿಕ್ಕಾಪಟ್ಟೆ ಬಿಸಿಲು. ಚಿನ್ನು ಇಳಿಯಮ್ಮ, ಬಾ ಸ್ನಾನ ಮಾಡ್ಕೊಳ್ಳು ನಡಿ. ಹಬ್ಬ ಪಾಪ ಹಬ್ಬ ಪಾಪ. ಇಲ್ಲ ಬಾಯ್ ಬಾಯ್ಗೆ ಬಾಯ್ ತಗೋ, ಓಡ್ಬಾ ಓಡ್ಬಾ ಬೇಗ ಬೇಗ. ಹೇಗಿದೆ ಡ್ರೆಸ್? ಹೇಗಿದೆ ಡ್ರೆಸ್ ನಾನು?
ಹೋಗ.
ಆಯ್ತು ಬಿಡು. ಕೂಚು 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 ಕ್ಲೀನಾಗಿ. ಬಾ ಅಲ್ಲೇ ಕೂಚು ಅಲ್ಲೇ. ಹ್ಞೂ ನಿಂಗೆ ಇಷ್ಟನೇ ಇದು ರೆಡಿ ಆಗೋದು? ಬೇಬಿ ಕ್ರೀಮು, ಬೇಬಿ ಕ್ರೀಮು
ನಂಗೆ
ಹಂಗೆ ಇಟ್ಕೋಬೇಕು ಎಲ್ಲ. ಹ್ಞೂ ಸುಂದ್ರಿ ಸುಂದ್ರಿನಾ ನೀನು? ಬಟ್ಟೆ ಎಲ್ಲ ಗಲೀಜು ಮಾಡ್ಕೋಬಾರ್ದು. ಕ್ಯಾಮ್ರಾ ನೋಡು ಸೋನು.
ಕಾಂಗ್ಲ.
ಹ್ಞೂ ಇಲ್ಲ. ಹ್ಞೂ
ಆ ಯಾರು ಅಂತಿನ?
ಹ್ಞೂ ಹ್ಞೂ ತೋರ್ಸು ಹತ್ರ ಬನ್ನಿ, ಇಲ್ಲಿ ನೋಡಿ. ಬೇಡ ಸರ್ ಹಾಕ್ಲಾ?
ಹಿಂಗೆ ಈ ಥರ ನಾನು ಬರ್ತಾ ಇದ್ದೀನಿ, ಹಿಂಗೆ ಮಾಡ್ತೀಯ.
ಏಯ್ ಬಾ, ಪಪ್ಪ ಬರುತ್ತೆ ಬಾ. ಪಪ್ಪ ಬೇ ಪಪ್ಪ ರೆಡಿ ಆಗ್ಬಿಟ್ಟು ಬರ್ತಾರೆ ಬಾ ಸೋನು. ಬಾ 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 ಬಾ, ಬೊಟ್ಟಿಟ್ಕೊಂಬಾ ಚಿನ್ನಿ ನೀನು. ಈಗ ನಾವು ಸ್ಟಿಕ್ಕರ್ ಇಡೋಣ ಬೇಬಿಗೆ. ಸಾಕಾ?
ಹ್ಞೂ ಸಾಕು.
ಹ್ಞೂ.
ಆ
ಇವಾಗ ನಾವು ಏನಾಗ್ತೀವಿ ಗೊತ್ತಾ ನಮ್ಮ ಪಾಪುಗೆ?
ಹ್ಞೂ ಡಿವಟ್.
ಏನಾಗ್ತೀವಿ ಹೇಳು? ಡಿಮಾರ್ಟ್.
ಹ್ಞೂ ಪ್ಯಾಪಸ್.
ಏನು ಡಿಮಾರ್ಟ್? ಡಿಮಾರ್ಟ್ ಡಿಮಾರ್ಟ್ ಅಂದರೆ ಪ್ಯಾಂಪರ್ಸ್ ಗುಂಟೂರಿಗೆ. ಡಿಮಾರ್ಟ್ ಅಂದರೆ ಪ್ಯಾಂಪರ್ಸಾ?
ಪಟಾಟೆ.
ಈಗ ಪಾಪುಗೆ ಹಿಂಗೆ ಕೂದಲಿಲ್ವಲ್ಲ ಇಲ್ಲಿ, ಅದಕ್ಕೆ ನಾವೇನು ಮಾಡ್ತೀವಿ, ಹಿಂಗೆ ಹಾಕಿ ನಾವೆಲ್ಲ ಹೋಗ್ತೀವಿ ನೆಕ್ಸ್ಟು.
ಡಿಮಟ್. ಡಿಮಟ್.
ಏನಕ್ಕೆ?
ಪ್ಯಾಪಸ್.
ಏನಿಲ್ಲ, ಪ್ಯಾಂಪರ್ಸ್ ನಿನ್ನ ಕೆಲಸ. ಹಿಂಗೆ ಹಾಕ್ಬಿಟ್ಟು ಇದಕ್ಕೆ ರಬ್ಬರ್ಗೆ ಹಿಂಗೆ ಎಲ್ಲಪ್ಪ, ಚೆನ್ನಾಗಿಲ್ಲ ಇದು.
ಹಾಂ
ಆಗೋಯ್ತು ಆಗೋಯ್ತು, ತೆಗೆದ್ಬಿಡೆ. ಆಯ್ತು, ಬೇಡ ಬಿಡು, ರಬ್ಬರ್ ಬೇಡ.
ಅಮ್ಮ
ಆಯ್ತು, ಇಷ್ಟು ಟಿಕ್ ಟಾಕ್ ಹಾಕ್ಬಿಡ್ತೀನಿ ಬಿಡಪ್ಪ, ರಬ್ಬರ್ ಬೇಡ, ತೆಗೆದ್ಬಿಡ್ತೀನಿ. ಹಾಂ ಆಯ್ತು, ಅಲ್ಲಿ ನೋಡಲಿ.
ಬೇಡ.
ವಾವ್, ಹಿಂಗೆ ರಬ್ಬರ್. ಹ್ಞೂ ಹ್ಞೂ ಸಾಕು ಬಿಡು.
ಆ ಇನ್ನೊಂದು.
ಬಿಡು, ವಿಡಿಯೋ ಮಾಡಲ್ಲ ಬಾ. ಹೆಂಗ್ ಕಾಣ? ಅಯ್ಯೋ, ಲಿಪ್ಸ್ಟಿಕ್ ಹೋಗ್ಬಿಡ್ತೈತೆ. ಎಥು, ಹೊಸ ಬಟ್ಟೆನ ಇದು ನಿಂದು? ಲಿಪ್ಸ್ಟಿಕ್ ನಾನು ಕೊಡಲ್ಲ, ನಾನು ಲಿಪ್ಸ್ಟಿಕ್ ಕೊಡು ಮತ್ತೆ. ಕೊಡಲ್ವಾ? ಏಕೆ? ನೋಡಿ ಬೈ, ತಲೆ ಬಟ್ಟು ಸರಿಗೆ ಹಾಕೋ, ತಲೆ ಬಟ್ಟು ಸರಿಗೆ ಹಾಕೋ. ಅದೆಲ್ಲ ಅದೆಲ್ಲ ಕಿತ್ತಾಕ್ಬಾರ್ದು. ಬಿಡು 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 ಬಿಡು. ಬಳೆ ತೋರಿಸು, ಬಳೆ ಅವ್ರಿಗೆ ಬಳೆ ತೋರಿಸು. ಅಯ್ಯಪ್ಪ, ಬಾಯ್. ಇಲ್ಲೆಲ್ಲ ತೋರಣ ಎಲ್ಲ ಕಟ್ಟಿ ರೆಡಿ ಮಾಡಿದ್ದೀವಿ. ಇಲ್ಲಿ ಎಲ್ಲ ದೇವ್ರಿಗೆ ರೆಡಿ ಮಾಡ್ತಿದ್ದಾರೆ. ಅಲ್ಲಿ ಒಂದು ರಾಘವೇಂದ್ರ ಸ್ವಾಮಿದಿದೆ. ಇದು ನಮ್ಮದು ಪುಟ್ಟ ದೇವ್ರ ಮನೆ. ಮಾಮೂಲಿ ಮಜ್ಜಿಗೆ, ಹೆಸರುಬೇಳೆ ಪಾನಕ. ಇರೋ. ಹ್ಞೂ ಯಾರು? Unknown number,
ಹನ್ನೊಂದ ಅನ್ನೋನ.
unknown madam ಅವ್ರು ಫುಲ್ಲು ಬ್ಯುಸಿ.
ಹೋಗೆ.
ಹೊಡ್ದಾಕ್ಬಿಡ್ತೀನಿ ನಿಂಗೆ. ಏನದು ಬಾಯಿಗೆ? ಅಬ್ಬಾ, ಅದು ಸೊ ಏನು ಇಲ್ಲ.
ನಂಗೆ ನಂಗೆ ಏ ನಂಗೆ
ಹ್ಞೂ, ನಿಂಗೆ ತೆಗಿಯೋದು.
ಏ ಇಲ್ಲ ಇಲ್ಲ, ಮಾಂಸರಿಲ್ಲ, ನಾನು ಮಾಂಸರಿಲ್ಲ. ನನ್ನ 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 ನನ್ನ
ಹ್ಞೂ
ಪಪ್ಪಂಗೆ ತಿನ್ಸು ಮಗನೇ, ಪಪ್ಪಂಗೆ ತಿನ್ಸು.
ತಿನ್ನು ತಿನ್ನು.
ಪಪ್ಪಂಗ ಪಪ್ಪಂಗೆ ತಿನ್ಸು.
ಹ್ಞೂ ನಂಗೆ ಕೊಡು.
ಪಪ್ಪ, happy Ugadi.
Thank you, same to you.
Okay papa. ಏಯ್ ಇಳಿ, ಆಗೋಯ್ತು ಅಷ್ಟೇ ಇವಳ್ದು. ಐದೇ ನಿಮಿಷ ಅಷ್ಟೇ ರೆಡಿ ಮಾಡಿದ್ದು. ಅದಕ್ಕೆ ನಾನು ಇವಳಿಗೆ ಲಿಪ್ಸ್ಟಿಕ್ ಹಾಕಿದ್ದಿಲ್ಲ ಅಂದ್ರೆ ಆಗ್ತಾ ಇರಲಿಲ್ಲ. ನನಗೆ ಗೊತ್ತು ಇವಳು ಐದೇ ನಿಮಿಷ ಹಾಕಿಸ್ಕೊಳೋದು ಅಂತ. ಏಯ್ ಇಳಿ ಕೆಳಗಡೆ, ಮಾತಾಡ್ಸ್ಬೇಡ ನೀನು ನನ್ನ. ಟೂ
ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನ ಈವ್ನಿಂಗ್ ತೆಗಿತಾರೆ ಅಂತ ಹೇಳಿದರು.
ಫುಲ್ಲು ಖುಷಿ ಅಂತೆ.
ಓಕೆ ಸರಿ ಆಯಿತು ಅಂದ್ಬಿಟ್ಟು ಕೈಯೆಲ್ಲ ಮುಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಕೂತಿದ್ದು ಒಂದು ಸ್ವಲ್ಪ ಹೊತ್ತು ಮನಸ್ವಿ ಎಲ್ಲ ಆಟ ಆಡ್ತಾಯಿದ್ಲು, ನೋಡ್ತಿರ್ಬೋದು ನೀವೇ.
ಎಲ್ಗೋಯ್ತಾ ಇದ್ಯಾ? ಎಲ್ಲೋದ್ರೂ ಇದು ಬುದ್ಧಿ ಸರಿ ಇಲ್ಲ ನಿಂದು. ಬಾ, ಹಂಗೆಲ್ಲ ಮಾಡಬಾರ್ದು ಮಾಮಿ.
ಗಣಪತಿ.
ಗಂಕಡ್ಡಿ
ದೇವಸ್ಥಾನಕ್ಕೆ ಹೋಗಿದ್ವಿ. ಕೈಯೆಲ್ಲ ಮುಕ್ಕೊಂಡಾದ್ಮೇಲೆ ಹೋಟ್ಲಿಗೆ ಹೋಗ್ಬಿಟ್ಟು ಸೆಟ್ ದೋಸೆ ಮತ್ತು ಒಂದು ಮಸಾಲೆ ದೋಸೆ ತೊಗೊಂಡು ತಿನ್ಕೊಂಡು ಓಡ್ತಾ ಇದ್ದೀವಿ.
ಚೆನ್ನಾಯ್ತಾ? ತಿನ್ನು.
ಇಷ್ಟೇ ಸಿಂಪಲ್, ಏನು ಗ್ರ್ಯಾಂಡ್ ಸೆಲೆಬ್ರೇಷನ್ ಇಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ Muttu Pradee Kannada vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಕನ್ನಡದವ್ರನ್ನ ಬೆಳೆಸಿ ಹಾರೈಸಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all, keep supporting me, bye bye.